ಲೀಲಾ ಮೋಹಿನಿ ಕೃಷ್ಣನ ಸಲಹೆಯ ಸಲಹೆಯ ಕೃಷ್ಣನ ಸಲಹೆಯ. ಧೃತರಾಷ್ಟ್ರ ಪ್ರಿಯಪುತ್ರರೇ, ಸಭಾಸದರೇ, ಶ್ರೀಕೃಷ್ಣನು ನಿಮ್ಮ ಮುಂದೆ ನಿರೂಪಿಸಿದ ರಾಜಕಾರ್ಯವನ್ನು ನೀವೆಲ್ಲರೂ ಕೇಳಿದ್ರಲ್ಲವೇ? ಶ್ರೀಕೃಷ್ಣನ ಸಲಹೆಗಳನ್ನು ಮನ್ನಿಸಿ ಅದರಂತೆ ನಡೆಯುವರೆಂದು ನಾನು ನಂಬಿದ್ದೆ. ಶಾಂತಿ ಸಂಧಾನದ ಸುಸಮಯದ ಸುಸಮಯವನ್ನು ವ್ಯರ್ಥ ಮಾಡುವುದರಿಂದ ಮುಂದೆ ಅಮೃತವು ವಿಷವಾಗುವುದು. ಕುಮಾರ ದುರ್ಯೋಧನ,
ತಾತ,
ಪಾಂಡವರು ನೀವು ಸಹೋದರರಲ್ಲವೇ?
ಹ್ಮ್
ನಿಮ್ಮೀರ್ವರ ಮಧ್ಯೆ ಈ ವಿರೋಧವೇಕೆ? ದುರಾಭಿಮಾನವನ್ನು ಬಿಟ್ಟು ಅನ್ಯೋನ್ಯ ಮೈತ್ರಿಯಿಂದಿರುವುದು ಮೇಲು. ಇದು ನನ್ನ ಅಭಿಮತ.
ಸಾಕು ಸಾಕು, ಕುಳಿತುಕೊಳ್ಳಬಹುದು.
ಕುಮಾರ ದುರ್ಯೋಧನ,
ಆಚಾರ್ಯ,
ಏತಕ್ಕೆ ಅನುಜಗಳು ಬಿಡು ಪಂಥ, ಏತಕ್ಕೆ ಅನುಜಗಳು ಬಿಡು ಪಂಥ, ಪಂಥ ಸಲ್ಲದ ವೈರ ಸಾಧಿಸದಿರು ಜನ. ದುರ್ಯೋಧನ,
ಆಚಾರ್ಯರೇ,
ಸಲ್ಲದ ವೈರ ಸಾಧಿಸದಿರು ಜನ, ಏತಕ್ಕೆ ಅನುಜಗಳು ದುರುಳರ ಮೋದೆಗೆ ಕಿವಿ ಕೊಡದಿರುವುದಕ್ಕೆ, ದುರುಳರ ಮೋದೆಗೆ ಕಿವಿ ಕೊಡದಿರುವುದಕ್ಕೆ, ತಿರಪತ ಸಾಮ್ರಾಟ ಹಸ್ತಿನಾಪುರದೇಶ, ತಿರಪತ ಸಾಮ್ರಾಟ ಹಸ್ತಿನಾಪುರದೇಶ, ಏತಕ್ಕೆ ಅನುಜಗಳು ಬಿಡು ಪಂಥ, ಬಿಡು ಪಂಥ, ಬಿಡು ಪಂಥ.
ಕುಮಾರ ದುರ್ಯೋಧನ,
ಆಚಾರ್ಯರೇ,
ಶ್ರೀಕೃಷ್ಣ ಪರಮಾತ್ಮನು ಹೇಳಿದಂತೆ ಪಾಂಡವರು ನಿನ್ನ ಸಹೋದರರು.
ಹ್ಮ್
ಅವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸುಖದಿಂದ ರಾಜ್ಯಭಾರವನ್ನು ಮಾಡು. ಇಷ್ಟೇ ನನ್ನ ವಿಜ್ಞಾಪನೆಗಳು.
ಆಚಾರ್ಯರೇ, ನೀವಿನ್ನು ಕುಳಿತುಕೊಳ್ಳಬಹುದು.
ದುರ್ಯೋಧನ,
ಓ ವಿದುರ ಮಹಾಶಯ, ನನಗುಪದೇಶ ಮಾಡುವುದರಲ್ಲಿ ಇವನು ಒಬ್ಬ. ವಿದುರ, ನಡೆಯಲಿ ನಿನ್ನ ಅರಣ್ಯ ರೋದನವು.
ಹೌದು ದುರ್ಯೋಧನ, ನನ್ನ ರೋದನವು ಅರಣ್ಯ ರೋದನವೇ. ನಿನ್ನಂಥವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಏನು ಮಾಡಲಿ, ಕೆಡುವವರನ್ನು ನೋಡಿದಾಗ ಸದುಪದೇಶ ಮಾಡುವುದು ನನ್ನ ಕರ್ತವ್ಯ.
ಹ್ಮ್
ನಾನೀಗ ಸುಮ್ಮನಿದ್ದರೆ ದೋಷ ಸಂಭವಿಸುವುದು. ಕುಮಾರ, ನೀನೀಗ ಯೌವನ ಮದದಿಂದ ಗರ್ವಿತನಾಗಿರುವಿ. ರಾಜ್ಯ ಮದಗಳಿಂದ ನಿನ್ನ ಕಿವಿಗಳು ಮುಚ್ಚಿ ಹೋಗಿವೆ.
ಆ
ನನ್ನ ಹಿತೋಪದೇಶವು ನಿನಗೆ ಕೇಳುವುದಿಲ್ಲ. ಆದರೂ ಹೇಳುವೆನು, ನಿನ್ನ ತಂದೆ ಪಿತಾಮಹನಾದ ಭೀಷ್ಮನು, ಶ್ರೀಕೃಷ್ಣನು ಇವರು ಹೇಳುವುದಕ್ಕಿಂತ ಹೆಚ್ಚೇನು ಹೇಳಲಾರೆ.
ಆ
ಆದರೂ ಒಂದು ಮಾತು, ಇದೀಗ ಸಂಧಿಗೆ ಸುಸಮಯ. ಹಠದಿಂದ ಅದನ್ನು ಕಳೆದುಕೊಳ್ಳಬೇಡ. ಸುಖ ಸಂಪತ್ತುಗಳು ಶಾಶ್ವತವಲ್ಲ, ಸುಖ ಸಂಪತ್ತುಗಳು ಶಾಶ್ವತವಲ್ಲ.
ಹ್ಮ್
ರಾಜ್ಯವೆಲ್ಲವನ್ನು ನೀನೇ ಅನುಭವಿಸು. ಆದರೆ ನಿನ್ನ ಇಚ್ಛೆ ಇದ್ದಷ್ಟಾದರೂ ಭೂಮಿಯನ್ನು ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಪ್ರಾಯ.
ವಿಧುರ, ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಬಲ್ಲೆ ಏಕೆ? ಏಕೆ ನನ್ನೊಬ್ಬನಲ್ಲಿ ಮಾತ್ರವೇ ದೋಷಗಳು ಕಾಣುತ್ತಿರುವವೋ? ಕುಂತಿ ಪುತ್ರ ಪಕ್ಷಪಾತಿ ಆದ ನೀನು ನಿನ್ನ ಸ್ವಭಾವಕ್ಕೆ ಸರಿಯಾದುದನ್ನು ಹೇಳಿದೆ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ಔದತ್ಯವನ್ನು ಶ್ಲಾಘನೀಯವಾಗಿಯೇ ಮುಗಿಸಿದೆ.
ಮಾವ,
ಆದರೆ ನಿಮ್ಮ ಮರುಳು ಮಾತಿಗೆ ಒಡಂಬಡುವ ಬುದ್ಧಿಹೀನನು ಈ ದುರ್ಯೋಧನನಲ್ಲ. ಇದನ್ನು ನೀನು ಚೆನ್ನಾಗಿ ತಿಳಿದಿರು. ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ.
ದುರ್ಯೋಧನ, ಇಷ್ಟೊಂದು ಅಪಮಾನವೇ?
ಹ್ಮ್
ಕುರುಪಿತ ಭೀಷ್ಮರೇ, ಕುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಭರತ ಭೂಮಿಗೆ ಸ್ವತಂತ್ರರಾರೋ, ಭರತ ಭೂಮಿಗೆ ಸ್ವತಂತ್ರರ ಕುರುಕುಲಕ್ಕೆ ಗುರು ದ್ರೋಣರೇ, ಏ ಕುರುಕುಲಕ್ಕೆ ಕುಂದೋಡರೆ ಇದು ಯಾವ ನ್ಯಾಯ? ಕಪಟ ವಂಚನೆ ಮೋಸ ಅಟ್ಟಹಾಸ, ಕಪಟ ವಂಚನೆ ಮೋಸ ಅಟ್ಟಹಾಸ. ಅರಸು ಕುಲ ಧರ್ಮದ ಸಿಸಿಯೇ ಮಹಾರಾಯ, ಧರಣಿಯ ಆಳಿದವರೆಲ್ಲ ಮರಳಿ ಬರರು. ಧರಣಿಯಾಳಿದವರೆಲ್ಲ ಮರಳಿ ಬರರು. ಸಂಧಿ ಬೇಡಲು ಬಂದರಾಯವ ಭರತ ವಂಶಂದಾಂತಕನಲ್ಲವಯ್ಯ. ಆ ಯಮಸುತ ಭೀಮಾರ್ಜುನನ ಕುಲ ಸಹದೇವ, ಯಮಸುತ ಭೀಮಾರ್ಜುನನ ಕುಲ ಸಹದೇವ, ಸಾಮಾನ್ಯವೆಂದರಿತು ದುಡುಕಬೇಡ. ಸಮಭಾಗವನಿತ್ತು ಸುಖದಿ ಬಾಳು ಸುಯೋಧನ. ಆ ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾ ದುರಭಿಮಾನ. ವಿಚಾರ ಮಾಡು ಕೌರವೇಶ್ವರ.
ಸಾಕು ನಿನ್ನ ವಾಕ್ಪಟತ್ವ. ಏನಂದ್ರೆ ನನ್ನದು ದುರಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ. ಆಗಲ್ಲ ಕೇಳು ಕೃಷ್ಣ, ಈ ಕೌರವನನ್ನು ಸದೆಬಡಿಯಬೇಕೆಂದನಲ್ಲವೇ ಆ ನಿನ್ನ ಹೊಟ್ಟೆ ಬಾಕ ಭೀಮ, ಅದು ದುರಗ್ರಹ. ಲೋಕೈಕ ವೀರನಾದ ಈ ನನ್ನ ಪ್ರಾಣಾಪ್ತ ಮಿತ್ರ ಕರ್ಣನನ್ನು ವಧಿಸಬೇಕೆಂದು ಪಣ ತೊಟ್ಟನಲ್ಲವೇ ಆ ನಿನ್ನ ಪಾರ್ಥ, ಅದು ದುರಹಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬೆಳೆಸಿದ್ದಾರಲ್ಲವೇ, ಅದು ದುಸ್ಸಹವಾಸ. ನಾವೇ ಸಮರ್ಥರು, ನಾವೇ ಜಯಶೀಲರೆಂಬುದಾಗಿ ಹೆಮ್ಮೆಗೊಳ್ಳುತ್ತಿರುವರಲ್ಲವೇ ಅವರು, ಅದು ದುರಾಶಯ. ಈ ದುರ್ಯೋಧನ ದುಶ್ಯಾಸನರ ಪಡಿಗೈದು ಕೃಷ್ಣ, ಈ ದುರ್ಯೋಧನ ದುಶ್ಯಾಸನರ ಪಡಿಗೈದು ಈ ಭರತ ಖಂಡದಲ್ಲಿ ತಮ್ಮ ಕೀರ್ತಿಯ ಧ್ವಜ ಪತಾಕೆಯನ್ನು ಹಾರಿಸಬೇಕೆಂದು ಯೋಚಿಸುತ್ತಿರುವರಲ್ಲವೇ ಅವರು, ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವಾರ ಏನೇ ಹೇಳಿದರು ಈ ಕೌರವನ ನಿರ್ಧಾರ ಚಲಿಸದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ನೀನು ಬಂದ ದಾರಿಯನ್ನು ಹಿಡಿದು ಹೊರಟರೆ ಸರಿ, ಇಲ್ಲವಾದರೆ ಸಹೋದರ ದುಶ್ಯಾಸನ,
ಅಗ್ರಜ,
ಈ ಕೃಷ್ಣನಿಗೆ ನೀನೇನೆಂದು ಉತ್ತರ ಕೊಡುವೆ?
ಅಣ್ಣನ ಮಾತುಗಳೆಲ್ಲವೂ ನನಗೆ ಒಪ್ಪಿದವು. ಕೃಷ್ಣ, ಹೇಗೆ ಪಾಂಡವರ ಬೂದಿ ಕೋವೆನು, ಬೇಡ ಬೇಡ ಬಲು ಬೇಸರವು. ಕೃಷ್ಣ,
ಫಲ ಫಲ
ಹೇಗೆ ಪಾಂಡವರ ಬೂದಿ ಕೋವೆನು, ಬೇಡ ಬೇಡ ಬಲು ಬೇಸರವು, ಬೇಡ ಬೇಡ ಬಲು ಬೇಸರವು, ಬೇಡ ಬೇಡ ಬಲು ಬೇಸರವು.
ಸಹೋದರ, ಫಲ ಫಲ ಸಹೋದರ,
ನೋಡು ತನಕದು ಬಾಡಿ ಹೋಗಲು ಕೃಷ್ಣ, ನೋಡು ತನಕದು ಬಾಡಿ ಹೋಗಲು, ಹಸ್ತವಾಸಕ್ಕೆ ರಾಜ್ಯವನ್ನು ಕಷ್ಟ ಪಾಂಡವರ ಮುಂದೆ ಮುರಿಯುತ್ತೆ.
ಫಲ ಫಲ ಸಹೋದರ.
ಕಷ್ಟ ಪಾಂಡವರ ಮುಂದೆ ಮುರಿಯುತ್ತೆ. ಮೆಟ್ಟಿಗೆ ನಿನಗೆ ಸರದೊಡನೆ, ಓ ಮೆಟ್ಟಿಗೆ ನಿನಗೆ ಸರದೊಡನೆ, ಓ ಮೆಟ್ಟಿಗೆ ನಿನಗೆ ಬೇಡ ಬೇಡ ಬಲು ಬೇಸರವು, ಬೇಡ ಬೇಡ ಬೇಡ. ಕೃಷ್ಣ, ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಗುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಜಾಲೆಯನ್ನು ಶಮನ ಮಾಡಲಾಗುವುದಿಲ್ಲ ಕೃಷ್ಣ, ಶಮನ ಮಾಡಲಾಗುವುದಿಲ್ಲ. ನೀನು ಬಂದ ದಾರಿಯನ್ನು ಹಿಡಿಯುವುದು ಒಳ್ಳೆಯದು, ಹೋದರೆ ನಿನಗೆ ತಕ್ಕ ಶಿಕ್ಷೆ ಆಗಿತು. ಎಚ್ಚರಿಕೆ ಕೃಷ್ಣ, ಎಚ್ಚರಿಕೆ.
ಫಲ ಫಲ ದುಶ್ಯಾಸನ ಸರಿಯಾಗಿ ಭಲೆ ಭಲೆ ದುಶ್ಯಾಸನ ಸರಿಯಾಗಿ ಹೇಳಿದೆ.
ಅಗ್ರಜ, ಆ ಪಾಂಡವರಿಗೆ ಅರ್ಧವನ್ನು ಕೊಡಲೇ ಕೊಡದು.
ಸಿಂಧುರಾಜ, ಈ ಕೃಷ್ಣನಿಗೆ ನೀನೇನೆಂದು ಉತ್ತರ ಕೊಡುವೆ?
ಈ ಮಹಿಮೆಗಳು ಸಮ ಈವರೆ ಸರಿ ಸಮನರಿಗೆ ಯಾರರ ನಡೀತಾ? ಆ ಅಗ್ರಜ, ಈ ಮಹಿಮೆಗಳು ಸಮ ಈವರೆ ಸರಿ ಸಮನರಿಗೆ ಯಾರರ ನಡೀತಾ? ಹರಿಹರ ರಾಜನು ಗೆದ್ದವನು ದುರಾತ್ಮರ ಹೊರಳ ಬರೆದು ದುರಾತ್ಮರ ಹೊರಳ ಬರೆದು ಕುರುಕುಲ ತಗದಂತುವೆನೋ. ಈ ಮಹಿಮೆಗಳು ಸಮ ಈವರೆ ನಿಂತು ಪಾಪಿಗಳನ್ನು
ಫಲ ಫಲ ದುರ್ಜಯ,
ಪಾಪಿಗಳನ್ನು ಕುರುಕುರು ಮುಂದೆ ರಣಗಳದೆ ಕುರುಕುರು ಮುಂದೆ ರಣಗಳದೆ ದುರಾತ್ಮರ ಹೊರಳ ಬರೆದು ಕುರುಕುಲ ತಗದಂತುವೆನೋ.
ಭಲೆ ಭಲೆ ದುರ್ಜಯ,
ಈ ಅಗ್ರಜ,
ದುರ್ಜಯ.
ಆ ಪಾಂಡವರನ್ನು ಜಯಿಸಲು ನಾನಿರುವಾಗ ನೀನೇಕೆ ಚಿಂತಿಸುತ್ತಿರುವೆಯೋ?
ಹ್ಮ್ ಆ
ಅವರನ್ನು ರಣಾಂಗಣದಲ್ಲಿ ಹಸ್ತಿನವರನ್ನು ಮಾಡಿ ಮಾರಿ ಹೌತವನ್ನು ಮಾಡುವುದು ಅಣ್ಣ, ಮಾರಿ ಹೌತವನ್ನು ಮಾಡಿಬಿಡರು. ಆ ಪಾಂಡವರಿಗೆ ಅರ್ಧ ರಾಜವಲ್ಲಣ್ಣ, ಸೂಜಿ ಕಣ್ಣಿನಷ್ಟು ಕೊಡಬೇಡ ಅಣ್ಣ, ಕೊಡಬೇಡ.
ಹ್ಮ್
ಬಲ ಬಲ
ಭಲೆ ಭಲೆ ದುರ್ಜಯ, ಕುಳಿತುಕೋ. ಮಾವ ಸಿಂಧುರಾಜ,
ಚಕ್ರೇಶ್ವರ,
ಈ ಕೃಷ್ಣನಿಗೆ ಯುದ್ಧ ಮಾಡುವುದು ಅಥವಾ ಆ ಪಾಂಡವರಿಗೆ ಅರ್ಧ ರಾಜ್ಯ ಕೊಡುವುದು?
ಬಲ ಎನಗೆ ಸಮನಾರು, ಬಲ ಎನಗೆ ಸಮನಾರು. ಏ ಸೈನ್ಯವದಂತ ಏ ಸೈನ್ಯವದಂತ ಬಲ ಎನಗೆ ಸಮನಾರು, ಬಲ ಎನಗೆ ಸಮನಾರು, ಬಲ ಎನಗೆ ಸಮನಾರು. ಶೌರ್ಯವಂತರು ನಾವಿರೆ ನಿನಗೆ, ಶೌರ್ಯವಂತರು ನಾವಿರೆ ನಿನಗೆ, ಧೈರ್ಯದಿಂದಲೇ ರಾಜ್ಯವನಾಳು.
ಫಲ ಫಲ
ಚಕ್ರೇಶ್ವರ,
ಫಲ ಫಲ ಮಾವ ಭಲೆ
ಶೌರ್ಯವಂತರು ನಾವಿರೆ ನಿನಗೆ, ಧೈರ್ಯದಿಂದಲೇ ರಾಜ್ಯವನ್ನು ಪೌರುಷದಿಂದಲೇ ವೈರಿಯ ಗೆಲ್ಲೆವು, ಪೌರುಷದಿಂದಲೇ ವೈರಿಯ ಗೆಲ್ ಮೀರುತೆ ಸರಸದಿ ವಿಜಯತಿ ಬಾಳು, ಮೀರುತೆ ಸರಸದಿ ವಿಜಯತಿ ಬಾಳು. ಬಲ ಎನಗೆ ಸಮನಾರು, ಸೈನ್ಯವನನ್ನು ಕೆಡವೋರ್ಯಾರು,
ಭಲೆ ಭಲೆ ಮಾವ.
ಏ ಸೈನ್ಯವನನ್ನು ಕೆಳಕುವರ ಬಲ ಎನಗ ಸಮನಾರು, ಬಲ ಎನಗ ಸಮನಾರು, ಬಲ ಎನಗ ಸಮನಾರು. ಕೃಷ್ಣ, ಇದು ಯಮುನಾ ನದಿಯ ತೀರವಲ್ಲ. ಕಂಡ ಕಂಡವರ ಮನೆಯಲ್ಲಿ ಉಂಡೆ ಉಂಡೆ ಬೆಣ್ಣೆಯನ್ನು ಕದ್ದು ತಿಂದು ಮುದ್ದು ಮುದ್ದಾದ ಹುಡುಗಿಯರ ಜೊತೆ ಮುದ್ದಾಡಿದಂತಲ್ಲ ಕೃಷ್ಣ. ಇದು ಯುದ್ಧ. ಕೆಣಕಿದರೆ ಆ ಪಾಂಡವರಿಗೆ ಮರಣವೇ ಸಿದ್ಧ. ಎಚ್ಚರ, ಕಟ್ಟೆಚ್ಚರ ಕೃಷ್ಣ, ಕಟ್ಟೆಚ್ಚರ. ಚಕ್ರೇಶ್ವರ, ಆ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಲೇ ಕೊಡದು.
ಮಾವ ಸಿಂಧುರಾಜ,
ಇದೇ ನನ್ನ ಅಭಿಮತ.
ಭಲೆ ಫಲ ಸಿಂಧುರಾಜ, ಕೃಷ್ಣನಿಗೆ ಸರಿಯಾಗಿ ಹೇಳಿದೆ, ಕುಳಿತುಕೋ. ಕರ್ಣ,
ಮಿತ್ರ,
ಈ ಕೃಷ್ಣನಿಗೆ ನೀನೇನೆಂದು ಉತ್ತರ ಕೊಡುವೆ ಪ್ರಾಣಾಪ್ತ ಮಿತ್ರ ಕರ್ಣ?
ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ನನ್ನ ವೈರಿಯಾದ ಅರ್ಜುನನ ಮೇಲಿನ ಅಗೆತೀರದ ಹೊರತಾಗಿ ಆ ಅರ್ಜುನನ ಮೇಲಿನ ಹಗೆ ತೀರದ ಹೊರತಾಗಿ ಈ ರಾಧೇಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ. ರಾಜೇಂದ್ರ,
ಸಂಧಿ
ಈ ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಅಪೇಕ್ಷಿಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತಹ ಕ್ಷತ್ರಿಯ ವೀರರಿಗಲ್ಲ.
ಕರ್ಣ, ನೀನು ಅವರಂತೆಯೇ ಮಾತನಾಡುತ್ತಿರುವೆಯ? ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕೆ ಕ್ಷತ್ರಿಯ ಸಮೂಹವನ್ನೇ ಬಲಿ ಕೊಡಲಿಚ್ಛಿಸುವೆಯ? ಇದು ನಿನ್ನ ಧರ್ಮವೇನಯ್ಯ?
ಕೃಷ್ಣ, ಸ್ವಾರ್ಥ ಸಾಧನೆಗಾಗಿ ಅರ್ಧರಾಜ್ಯದ ನೆಪವೇ ಯದುಪತಿ, ಸ್ವಾರ್ಥ ಸಾಧನೆಗಾಗಿ ಅರ್ಧರಾಜ್ಯದ ನೆಪವೇ ದೂತನಾಗಿ ಬಂದಿರಲು ಗಾಂಧನಾರೋ, ಹಿತವಂ ಬಯಸಿ ಕೆಣಕಿ ಬಲಿಸಿದರೆ ಮುನ್ನ ಬರುವುದು ಘೋರ ಸಮರ. ಆ ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ಬಲ್ಲವನೇ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ಬಲ್ಲವನೇ, ಸಲ್ಲದು ನಿನಗೆ ವಲ್ಲಭನೇ. ಬಾಮ ವಲ್ಲಭನೇ. ಪಾಂಡೋತನಾಯರ ಹಿತವನು ಕಾಯಗುತ, ಪಾಂಡೋತನಾಯರ ಹಿತವನು ಕಾಯಗುತ, ಸಂಧಿಯ ನಾಟಕವ ಆಡಲೆಂದು ಬಂದೆಯ, ಸಂಧಿಯ ನಾಟಕವ ಆಡಲೆಂದು ಬಂದೆಯ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ. ಬಾಮ ವಲ್ಲಭನೇ. ಕಪಟತನದಲ್ಲಿ ರಾಕ್ಷಸ ಬಲಿಸುವ ಕಪಟ ನಾಟಕದ ಪಾತ್ರವು ಬೇಡ. ಕಪಟತನದಲ್ಲಿ ರಾಕ್ಷಸ ಬಲಿಸುವ ಕಪಟ ನಾಟಕದ ಪಾತ್ರವು ಬೇಡ. ಹಠವಂತರು ನಾವು.
ಬಾವಾ ಶಕುನಿ. ಕೃಷ್ಣ.
ಕೃಷ್ಣ. ಆ.